ಜೊತೆಗೆ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಮಕರ ಸಂಕ್ರಾಂತಿಯ ಉತ್ಸವ. ಈ ಮಕರ ಸಂಕ್ರಾಂತಿಯ ಉತ್ಸವ ಏನಂದರೆ, ಹಿಂದಿನ ಕಾಲದಲ್ಲಿ ನಮ್ಮ ಕುಟುಂಬದವರು ಮಾತ್ರ ಮಕರ ಸಂಕ್ರಾಂತಿಯಲ್ಲಿ ದೇವಿಯನ್ನು ಪೂಜಿಸಿಕೊಂಡು ಬರ್ತಿದ್ದೆವು. ಯಾಕೆಂದರೆ ಬೆಳೆದಂಥ ಬೆಳೆಗಳನ್ನು ದೇವಿಗೆ ಅರ್ಪಿಸುವುದು ಒಂದು ವಿಶಿಷ್ಟತೆ ಇದು ಪೂಜೆಯಲ್ಲಿ. ಹಾಗೆಯೇ ಇದು ಆ ಥರ ಪೂಜೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇವತ್ತು ಇಡೀ ರಾಜ್ಯದಾದ್ಯಂತ ಬರುವ ನಾಡಿನ ಜಾತ್ರೆ ಆಗಿದೆ. ಇವತ್ತು ಅದರ ಪ್ರಕಾರ ಇವತ್ತು ಜನವರಿ 14 ಸಿಗಂದೂರು ಜಾತ್ರೆ. ಈ ಜಾತ್ರೆಯಲ್ಲಿ ಮೂಲ ಸ್ಥಾನದಲ್ಲಿ, ದೇವಿಯ ಮೂಲ ಸ್ಥಾನದಲ್ಲಿ, ಮೂಲ ಸ್ಥಾನವು ದೇವಿ ಈಗ ನೆಲೆನಿಂತಕ್ಕಿಂತ 4 ಕಿಲೋಮೀಟರ್ ಹಿಂದಿದೆ. ಆ ಮೂಲಸ್ಥಾನ ಯಾಕಾಯಿತು ಅಂದರೆ, ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಶರಾವತಿ ಜಲವಿದ್ಯುತ್ ಯೋಜನೆಗಾಗಿ ನಮ್ಮ ಮನೆ ಮತ್ತು ದೇವಸ್ಥಾನವು ಎರಡೂ ಮುಳುಗಡೆ ಆಗಿರುತ್ತದೆ. ಆ ತದನಂತರ ಸುಮಾರು ಒಂದು 35 ವರ್ಷಗಳ ನಂತರ ನಾವು ದೇವಿಯನ್ನು ಆ ನೀರಿನಿಂದ ಎತ್ತ ಮೇಲೆ ತಂದು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ಆ ಟೈಮಲ್ಲಿ ಬಡತನ ಮತ್ತೊಂದು ಎಲ್ಲ ಇತ್ತು, ಮತ್ತು ನಾವು ಬೇರೆ ಊರಿಗೆ ಹೋಗಿ ನೆಲೆಸಿದೆವು. ಆದರೂ ಅಂಥ ಕಷ್ಟ ಕಾಲದಲ್ಲೂ ನಮ್ಮ ಕುಟುಂಬ ಎಲ್ಲಿಂದನೋ ನಡ್ಕೊಬಂದು ಪೂಜೆ ಮಾಡಿಕೊಂಡು ದೇವಿಯ ಸೇವೆಯನ್ನು ಪೂಜೆಯನ್ನು ನಾವು ಮರ್ತಿಲ್ಲ. ಆ ಪ್ರಕಾರವಾಗಿ ಇವತ್ತು ನಾವು ಆ ಒಂದು ಕಷ್ಟಪಟ್ಟು ಕ್ಷೇತ್ರವನ್ನು ಕಟ್ಟಿದ್ದಕ್ಕೆ ಇವತ್ತು ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತರು ಇವತ್ತು ಬಂದು ದೇವಿಯ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ತಿದ್ದಾರೆ. ಬಂದಂಥ ಎಲ್ಲ ಭಕ್ತರಿಗೂ ಪ್ರಸಾದ ವ್ಯವಸ್ಥೆ ಇದೆ. ಹಾಗೆಯೇ ಕ್ಷೇತ್ರದಲ್ಲಿ ದಿನನಿತ್ಯ ಮೂರು ಹೊತ್ತು ತ್ರಿವಿಧ ಕಾಲ ದಾಸೋಹ ಇದೆ. ಸುಮಾರು ದಿನನಿತ್ಯ ಸರಾಸರಿ ಒಂದು 5,000 ಜನ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಹಾಗೆಯೇ ದಿನನಿತ್ಯ ಕ್ಷೇತ್ರದಲ್ಲಿ ಚಂಡಿಕಾ ಯಾಗ, ದೇವಿ ಪಾರಾಯಣ ಇರುತ್ತದೆ. ಹಾಗೆಯೇ ದೇವಿಗೆ ವಿಶೇಷ ಕುಂಕುಮಾರ್ಚನೆಯೂ ಇರ್ತದೆ. ದೇವಸ್ಥಾನ ಈಗಾಗಲೇ ರಾಜ್ಯದಾದ್ಯಂತ ಹೆಸರು ಗಳಿಸಿದೆ. ದೇವಸ್ಥಾನದಲ್ಲಿ ಒಂದೂವರೆ ವರ್ಷದಿಂದ ಒಂದು ವಿನೂತನವಾದ ಯೋಜನೆಯನ್ನು ಮಾಡಿದ್ದೀವಿ. ಸುಮಾರು 60, ಈಗಾಗಲೇ ಒಂದೂವರೆ ವರ್ಷದಲ್ಲಿ 60ಕ್ಕೂ ಹೆಚ್ಚು ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಕಾರ್ಯಕ್ರಮ ಮಾಡಿದ್ದೀವಿ. ಆ ಸುಣ್ಣ ಬಣ್ಣ ಕಾರ್ಯಕ್ರಮಕ್ಕೆ ಸುಮಾರು 1.5 ಲಕ್ಷ ಒಂದು ಶಾಲೆಗೆ ಖರ್ಚಾಗುತ್ತದೆ. ಅದೇ ರೀತಿ ಆ ಕಾರ್ಯಕ್ರಮನ ಇಡೀ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ವಿಸ್ತರಿಸಬೇಕು ಅಂತ ಇದ್ದೀವಿ. ಈಗ ಹೋಬಳಿ ಮಟ್ಟದಲ್ಲಿದೆ, ಮುಂದೆ ಅದನ್ನು ರಾಜ್ಯಾದ್ಯಂತ ವಿಸ್ತರಿಸಬೇಕು ಅನ್ನೋದೊಂದು ಮಹತ್ವಾಕಾಂಕ್ಷೆಯ ಯೋಜನೆ ಆಗಿದೆ. ಹಾಗೆಯೇ ಕ್ಷೇತ್ರದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಸ್ನಾನಗೃಹ ಮತ್ತು ವಸತಿಯ ವ್ಯವಸ್ಥೆಯನ್ನು ಸಹ ಏರ್ಪಡಿದ್ವಿ. ಇನ್ನೂ ಬೇಕಾದಷ್ಟು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೋದಿದೆ, ಅದಕ್ಕೆ ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತೇನೆ.
ಸಿಗಂದೂರಿಗೆ ಬರ್ತಾ ಇದ್ದು ನಾವು ರಿಪ್ಪನ್ಪೇಟೆಯಿಂದ ಬರ್ತಾ ಇದ್ದೀವಿ. ಪ್ರಾಪರ್ ಶಿವಮೊಗ್ಗದಲ್ಲಿ ಇರೋದು, ರಿಪ್ಪನ್ಪೇಟೆಯಿಂದ ಬರ್ತಾ ಇದ್ದೀವಿ. 10 ವರ್ಷ ಆಯಿತು. ನಮಗೆ ವರ್ಷಕ್ಕೆ ವರ್ಷಕ್ಕೆ ಏನೋ ಒಂಥರ ಆಸಕ್ತಿ ಬರೋಕ್ಕೆ, ಅಮ್ಮನವ್ರು ನೋಡೋಕ್ಕೆ, ಅವ್ರ ಅಲಂಕಾರ ನೋಡೋಕ್ಕೆ, ಮತ್ತು ಅವರಿಂದ ಏನೋ ಆಶೀರ್ವಾದ, ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ಹೇಳಿ ವರ್ಷ ವರ್ಷವೂ ಏನೋ ಅವಳು ನಮ್ಗೆ ತೋರಿಸ್ತಾಳೆ, ಅವಳ ಆಶೀರ್ವಾದ ಇದೆ ಅಂಥೇಳಿ. ಅದಕ್ಕೋಸ್ಕರ ಫಸ್ಟಿಂದನೂ ಭಾಳ ನಂಬಿಕೆ ಅವ್ರ ಮೇಲೆ ನಮಗೆ. ಅದೇ ನಮ್ಗೆ ಓಡಾಡೋಕೆ ಬ್ರಿಡ್ಜ್ ಒಂದು ಬೇಗ ಆಗಿಬಿಟ್ರೆ ತುಂಬ ಚೆನ್ನಾಗಾಗತ್ತೆ ಅಂಥೇಳಿ, ಮತ್ತೇನಿಲ್ಲ. ಆಮೇಲೆ ಸಂಕ್ರಾಂತಿ ಟೈಮಲ್ಲಿ ಅಂದ್ಕೊಂಡಿದ್ದೆಲ್ಲ ಆಗಿದೆ. ನಾವೇನು ಅಂದ್ಕೊಂಡಿರ್ತೀವೋ ಅದೆಲ್ಲ ವರ್ಷ ಆಗೋದ್ರೊಳಗೆ ಅವಳು ನಮ್ಗೆ ತೋರಿಸ್ಬಿಡ್ತಾಳೆ. ಅದೇ ಅವಳು ತುಂಬ ಶಕ್ತಿ ಇದೆ, ಶಕ್ತಿ ಬಗ್ಗೆ ಹೇಳೋ ಹಾಗೆ ಇಲ್ಲ ಅಮ್ಮನವ್ರದ್ದು, ಅಷ್ಟು ಶಕ್ತಿ ಇದೆ. ಬ್ರಿಡ್ಜ್ ಒಂದು ಬೇಗ ಆದರೆ ನಮಗೆ ಬರೋಕ್ಕೆ ಹೋಗೋಕ್ಕೆ ಅನುಕೂಲ ಆಗತ್ತೆ ಅಂತ ಅಷ್ಟೇ. ದೀಪ್ತಿ.
ಹಿಡ್ಕೋಬೇಕಾ? ಹಿಡ್ಕೊಳ್ಳಿ. ಹಾಂ ಹಾಂ. ನಿನ್ನೆ ನಾನು ಒಂದು 10 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಪ್ರತಿ ಸಂಕ್ರಾಂತಿಗೂ ಬರ್ತೀನಿ. ಬಂದಾಗ ನಮ್ಗೆ ಇಲ್ಲಿ ಬಂದಾಗ ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ, ಸಂತಸ, ಆಸಕ್ತಿ ಅಷ್ಟು ಉಕ್ಕಿ ಬರುತ್ತೆ. ಈ ಹಬ್ಬದ ಟೈಮಲ್ಲಿ ದೇವಿಯ ಮೂರ್ತಿ ನೋಡಿದ ತಕ್ಷಣ ಎದ್ದು ಬರ್ತಿದ್ದೀನಪ್ಪ ಅನ್ಬೇಕು. ಅಷ್ಟೊಂದು ವಿಜೃಂಭಣೆಯಿಂದ ಅಲಂಕೃತವಾಗಿರುವಂಥ ದೇವಿಗೆ ಇದ್ರ ಇತಿಹಾಸ 300 ವರ್ಷ ಇದೆ ಅಂತೆ. ನಿನ್ನೆ ಪೇಪರಲ್ಲಿ ಓದಿದೆ ನಾನು. ನಿನ್ನೆ ಪೇಪರಲ್ಲಿ ಕೊಟ್ಟಿದ್ರು, ಇತಿಹಾಸ 300 ವರ್ಷದಿಂದ ಇದೆ ಇತಿಹಾಸ ಅಂತ ಹೇಳ್ಬಿಟ್ಟು. ಬಟ್ ಅಷ್ಟೆಲ್ಲ ನಿಮಗೆ ಗೊತ್ತಿಲ್ಲ. ಒಂದು 10 ವರ್ಷದಿಂದ ಬರ್ತಾ ಇದೀವಿ ಪ್ರತಿ ವರ್ಷನೂ. ಬಂದಾಗೆಲ್ಲ ಪ್ರತಿ ವರ್ಷನೂ ಒಂದು ಅಲಂಕಾರದಲ್ಲಿ ಹೊಸತನ ಇರುತ್ತೆ. ಈ ವರ್ಷ ಮಾಡಿದ್ದು ನೆಕ್ಸ್ಟ್ ಇಯರ್ ಇರಲ್ಲ, ನೆಕ್ಸ್ಟ್ ಇಯರ್ ಮಾಡಿದ್ದು ಈ ವರ್ಷ ಇರಲ್ಲ. ಪ್ರತಿ ವರ್ಷನೂ ಕೂಡ ಏನಾಗಿರುತ್ತೆ ಅಂದ್ರೆ ಚೇಂಜ್ ಆಗಿರುತ್ತೆ. ಅದು ನೋಡ್ಲಿಕ್ಕೋಸ್ಕರ ನಾನು ಪ್ರತಿ ವರ್ಷನೂ ಬರ್ತಾ ಇದ್ದೀನಿ, 10 ವರ್ಷದಿಂದಾನು ಬರ್ತಾ ಇದ್ದೀನಿ. ಅದೇ ಒಂದು ಕ್ಯೂರಿಯಾಸಿಟಿ ನಮಗೆ, ಈ ವರ್ಷ ಏನು ಅಲಂಕಾರ ಇರುತ್ತೆ, ಏನಿರುತ್ತೆ ಅಂತ. ನಮ್ದು ಅಮ್ಮನವ್ರ ದರ್ಶನ ಮಾಡಿದಾಗ ಅಲ್ಲಿ ಒಳಗಡೆ ಹೋಗ್ತಿರ್ಬೇಕಾದ್ರೆ ನಮ್ಮ ಮೈಯೆಲ್ಲ ಒಂಥರ ರೋಮಾಂಚನ ಆಗ್ತಾ ಇರುತ್ತೆ. ಏನಪ್ಪ ದೇವಿ ನಮ್ಮನ್ನೇ ನೋಡ್ತಿದ್ದಾಳೇನಪ್ಪ ಅನ್ಬೇಕು, ದೃಷ್ಟಿಸಿ ಕಣ್ಬಿಟ್ಟು ಆ ಥರ ಒಂದು ಫೀಲ್ ಆಗ್ತಾ ಇರುತ್ತೆ ನಮಗೆ. ಅದಕ್ಕೋಸ್ಕರ ನಾವು ಬರ್ತಾ ಇದ್ವಿ ಜಾತ್ರೆ ಟೈಮಲ್ಲಿ ಪ್ರತಿ ವರ್ಷನೂ ಆ ಅಲಂಕಾರ ನೋಡಿ ನಮ್ಮ ಕಣ್ ತುಂಬಿಸ್ಕೋಸ್ಕರ ಬರ್ತಾ ಇರ್ತೀವಿ ಇಲ್ಲಿ. ನನ್ನ ಹೆಸರು ಉಮೇಶ್ ಅಂತೇಳಿ, ರಿಪ್ಪನ್ಪೇಟೆ ಹತ್ರ. ನಂದು ಪ್ರಾಪರ್ ರಿಪ್ಪನ್ಪೇಟೆ, ನಾನಿರೋ ಶಿವಮೊಗ್ಗದಲ್ಲಿ ಪ್ರೈವೇಟ್ ಕಾಲೇಜಲ್ಲಿ ಲೆಕ್ಚರ್ ನಾನು. ರಿಪ್ಪನ್ಪೇಟೆ ಹತ್ರ ವಡಗೇರಿ ಅಂತ.